ಅಂದ್ರೆ ಕಲ್ಲು ಎತ್ತಿ ಹಾಕಿದಂಗೆ ಕಾಣಿಸ್ತದ. ಅದು ಕಲ್ಲು ಎತ್ತಿ ಹಾಕಿದಾಗ ಹಿಡಿದು ಬಂದ್ರಿ ಇದು.
ಅಲ್ಲಿ ವಚನ ಓಪನಿಂಗ್ ಅಲ್ಲಿ.
ಮಷಿನ್ ತಗೊಂಡ್ರೆ ಎಲ್ಲಿ ಆರಾಮ್ ತೋರಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಆ, ಈಗ ನಾವು ಇದನ್ನ ಯಾವುದೇ ಅನ್ನೋದು ನಿನ್ನೆ ನಮ್ಮ ತಳವಾರ ಸಾಬಣ್ಣನ ಕೊಟ್ಟಿದ್ರು ಯಾರು ಸ್ಟೇಟ್ಮೆಂಟ್. ಈಗ ಸರ್ಕಾರ ಕಡೆ ನಿಂತು ಮಾಡೋದು, ಸರ್ಕಾರ ಕಡೆ ನಿಂತಲ್ಲ, ಯಾರು ಮಾಡ್ಯಾರ ಅವ್ರು.
ಯಾವುದೋ ಕೆಲ್ಸಕ್ಕೆ ಬಂದು ಹೋಗ್ಯಾರಂತ ಅಂದ್ರೆ ಇಷ್ಟು ನಮಗೆ ಅದು ಆರಾಮಾಗಿ ಇದು ಮಾಡ್ಲಕತ್ತೀವಿ ನಾವು. ಬೇರೆ ಬೇರೆ ಯಾವುದೇ ಸಮುದಾಯದವರಿಗೆ ಅನ್ಯಾಯ ಆಗಿತ್ತಪ್ಪ ಅಂದ್ರೆ ಯಾವ ರೀತಿಯಲ್ಲಿ ಇದು ಮಾಡ್ತಾರ ಅವರು? ಅದೇನ್ ಕಳಿಸ್ತಾರೋ ಏನ್ ಬಿಡ್ತಾರೋ ತಹಸೀಲ್ದಾರ್.
ಇಲ್ಲ, ಮಳೆ ಬಂದಾಗ ಇಪ್ಪತ್ತು ನಿಮಿಷ ನಿಂತಾವ ನೀರು.
ಇನ್ನೊಂದು ಸರ್, ಈಗ ಹೆಂಗಾಗುತ್ತೆ, ಇದು ಭಾರಿ ಸರ್, ಇದು ಡೌನ್ ಆಗುತ್ತೆ. ಇದ್ರ ಸಲುವಾಗಿ ಬ್ಯಾರೆನು ಈ ಸಲ ಬಿಟ್ಟು ಬರೋದಿಲ್ಲ.
ಇಲ್ಲ, ಮಾಡಿ ಮಾತಾಡಿ ಹೋದ್ಮ್ಯಾಕ ನೀವು ಎಲ್ಲರೂ ಕಲ್ತು ಮತ್ತೆ ಏನು ನಿರ್ಣಯ ತಗೊಂತೀರಿ ನೀವೆಲ್ಲರೂ ನಿಮ್ಮ ಸಂಗಟ ನಾವಿರ್ತೀವಿ. ಯಾವುದೇ ಕಾರಣಕ್ಕೂ ನೀವು
ಮಾಡ್ದಂಗ ಅದ ಅದು ಲೆಕ್ಕ. ಇದು ಹಂಗ ಆಗ್ಬಾರ್ದಲ್ಲ. ಇಲ್ರಿ, ನಮಗೆ ಎಸ್ ಪಿ ಬೇಕಾಗಿಲ್ಲ, ಡಿ ಎಸ್ ಪಿ ಬೇಕಾಗಿಲ್ಲ, ನಮ್ಗೆ ಯಾರೂ ಬೇಕಾಗಿಲ್ಲ. ಡಿ ಸಿ ಬರಬೇಕು, ಅಸಿಸ್ಟೆಂಟ್ ಕಮಿಷನರ್ ಬರಬೇಕು, ತಹಸೀಲ್ದಾರ್ಗೂ ನಾವು ಕೇಳಂಗಿಲ್ಲ.
ಬಸವಣ್ಣ ಅವರಾಗಿರ್ಬೋದು, ಯಾವುದು ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಅಂಬಿಗರ ಚೌಡ, ಇವರೆಲ್ಲ ಸರ್ವ ಸಮಾಜ ಶಾಂತಗಳು. ಇಲ್ಲಿ ಏನಪ್ಪ, ಎಲ್ಲರೂ ಕುಂತು ಪೂಜೆ ಮಾಡ್ಬೇಕು ಹೊರತಾಗಿ ಅದನ್ನ ಬಿಟ್ಟು ಇಂಥ ಕಿಳಿಗಡ್ತನ ಮಾಡ್ತಾರಲ್ಲ ಅಂಥವ್ರು ಯಾರನ್ನೋ ಒಬ್ರು ಮಾಡಿ ಎಲ್ಲರೂ ಊರಿಗೆ ಬೆಂಕಿ ಹಚ್ತಾರೆ. ಇವತ್ತು ಎಲ್ಲರೂ ನಾವು ಏನಾದ್ರು ತಲೆ ತಗ್ಗಿಸ್ತಕ್ಕಂಥ ಬುದ್ಧಿಜೀವಿಗಳು ಬುದ್ಧಿಜೀವಿಗಳು ಸರ್ಕಾರ ಮತ್ತು ಏನೋ ಅಧಿಕಾರಿಗಳು ತಲೆ ತಗ್ಗಿಸ್ತಕ್ಕ ಡಾಗ್ ಸ್ಕ್ವಾಡ್ ಬಂದಂದ್ರೆ ಅವ್ರ ಮ್ಯಾಗ ಸ್ವಲ್ಪ ಅನುಮಾನ ಆಲ್ರೆಡಿ ಚಾಲೂ ಆಗ್ತಾರೆ. ಆ ಕಡೆ ಆ ಕಡೆ ತಿರುಗಾಕ ಅದು ಒಂದು ಕ್ಲೂ ಕೊಟ್ಟೋಗ್ತಾರೆ. ಡಾಗ್ ಸ್ಕ್ವಾಡ್ ಏನು ಬರ್ತಲ್ಲ, ಸುಮ್ಮನೆ ಬಿಡಲ್ಲ ಅದು. ಒಂದ್ ಕಡೆ ಹೋಗ್ಯದಂತ ಒಂದು ರೂಟ್ ಹೋಗ್ಯದಂದ್ರೆ ಆ ಏರಿಯಾದಾಗ ಯಾರು ಹೋಗ್ಯಾರ, ಮತ್ತೆ ಆ ಏರಿಯಾದಾಗ ಯಾರ್ಯಾರು ಎಕಡೆ ಎಕಡೆ ಓಡಾಡ್ತಾರ ಅನ್ನೋದು. ಇವಾಗ ನಾವ್ ಇಲ್ಲಿ ಇದ್ದೀವಿ ಅಂತಂದ್ರೆ ನಮ್ಮ ಲೊಕೇಶನ್ ನೋಡಿದ್ರೆ ಸಾಕು ನಾವು.